A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹದಿಹರೆಯದ ಮಕ್ಕಳು ಬಾಲಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ತಲುಪುವಲ್ಲಿ ದೈಹಿಕ ಹಾಗೂ ಮಾನಸಿಕ ಬದಲಾವಣೆಗಳನ್ನ ಕಾಣುತ್ತಾರೆ. ಈ ಸಮಯದಲ್ಲಿ ಅವರಿಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕೆಂದು ತಾಂಬಾ ವಲಯದ ಆರೋಗ್ಯ ಶಿಕ್ಷಣಾಧಿಕಾರಿ ವೈಎಂ ಪೂಜಾರಿ ಹೇಳಿದರು. ಬುಧವಾರದಂದು ತಾಲೂಕಿನ ಹಿರೇರೂಗಿ ಗ್ರಾಮದ ಕೆಬಿಎಸ್, ಕೆಜಿಎಸ್, ಯುಬಿಎಸ್ ಶಾಲೆಯಲ್ಲಿ ವಿಜಯಪುರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮದಲ್ಲಿ ಅಡಿಯಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ತಡವಲಗ ವತಿಯಿಂದ ಹಮ್ಮಿಕೊಂಡ ಹದಿಹರೆಯದ ಮಕ್ಕಳ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಹದಿಹರೆಯದ ಮಕ್ಕಳ ಮನಸ್ಸಿನಲ್ಲಿ ಆತಂಕ, ಭಯ, ಖಿನ್ನತೆ ಉಂಟಾಗಿ ಮಾನಸಿಕ ಚಂಚಲತೆಗೆ ಒಳಗಾಗಿ ಮಕ್ಕಳು ದಾರಿ ತಪ್ಪುತ್ತಾರೆ. ಈ ಸಂದರ್ಭದಲ್ಲಿ ಪೋಷಕರು ಮತ್ತು ಶಿಕ್ಷಕರು ಸೂಕ್ತ ಮಾರ್ಗದರ್ಶನ ನೀಡುವ ಅವಶ್ಯಕತೆ ಇದೆ ಎಂದು ಹೇಳಿದರು.
ಇರ್ತಕ್ಕಂಥ ನಮ್ಮ ತಡವಗಲ ತಡವಲಗ ಆರೋಗ್ಯ ಕೇಂದ್ರದ ರಾಮಗೋಂಡ್ ಸರ್ ಅವರೇ, ಸ್ಥಳೀಯವಾಗಿರ್ತಕ್ಕಂಥ ಸಮುದಾಯ ಆರೋಗ್ಯ ಅಧಿಕಾರಿಗಳು ಲಕ್ಷ್ಮೀ ಮೇಡಮ್ ಅವರೇ, ಸಾವಿತ್ರಮ್ಮ ಹೊನ್ಮರಿ ಮೇಡಮ್ ಅವರೇ, ನನ್ನ ಆಶಾ ಬಳಗದವರೇ, ಮುದ್ದು ಮಕ್ಕಳೇ, ಈಗಾಗಲೇ ಆರೋಗ್ಯದ ಕುರಿತು ಬಹುತೇಕವಾಗಿ ತಮಗೆ ಲಸಿಕೆಗಳನ್ನು ಹಾಕ್ತಾ ಇದ್ದೀವಿ ನಾವು, ಟಿ ಡಿ ಲಸಿಕೆ ಅಂತೇಳಿ. ಟಿ ಡಿ ಲಸಿಕೆ ಹಾಕೋ ಉದ್ದೇಶ ಏನಪ್ಪ ಅಂತಂದ್ರೆ, ಎರಡು ಮಾರಕ ರೋಗಗಳಿಂದ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಒಂದೇ ಒಂದು ಇಂಜೆಕ್ಷನ್. ಅವು ಎರಡು ಮಾರಕ ರೋಗಗಳು ಯಾವಪ್ಪ ಅಂತಂದ್ರೆ, ಒಂದು ಧನುರ್ವಾಯು, ಇನ್ನೊಂದು ಡಿಪ್ತೇರಿಯಾ. ಧನುರ್ವಾಯು ಆಯ್ತಪ್ಪ ಅಂತಂದ್ರೆ ನೀವೆಲ್ಲ ಶಾಲೆಯಲ್ಲಿ ಆಟ ಆಡ್ತಾ ಇರ್ತೀರಿ, ಅಂಗಳದಲ್ಲಿ ಆಟ ಆಡ್ತೀರಿ, ಕ್ರೀಡಾಕೂಟದಲ್ಲಿ ಭಾಗವಹಿಸ್ತೀರಿ, ಮನೆ ಅಂಗಳದಲ್ಲಿ ಆಟ ಆಡ್ತೀರಿ. ಎಲ್ಲೋ ಒಂದು ಕಡೆ ನಂಜಾಯ್ತು, ಏನಾರು ಜಂಗ್ ಹತ್ತಿದ್ದು, ಕಬ್ಬಿಣದ ಅಂಶ ಹತ್ತಪ್ಪ ಅಂತಂದ್ರೆ ಟೆಟನಸ್ ಟಾಕ್ಸೈಡ್ ನಮ್ಮ ಶರೀರದಾಗ ಟಾ ಅವು ಬ್ಯಾಕ್ಟೀರಿಯಾಗಳು ಹೋಗಿ ಮನುಷ್ಯ ಬಿಲ್ಲಿನ ಆಕಾರದಾಗ ಮೈ ಮಣಿಸಿ ಡೆತ್ ಆಗ್ತಾನ, ಸತ್ತು ಹೋಗ್ತದ. ಅದು ಆಗ್ಬಿಡದತ್ತೇಳಿ ಅದೊಂದು ಇಂಜೆಕ್ಷನ್ ಅದ. ಅದ್ರಾಗ ಇನ್ನೊಂದು ಇಂಜೆಕ್ಷನ್ ಯಾವುದಪ್ಪ ಅಂತಂದ್ರೆ ಡಿಪ್ತೇರಿಯಾ ಅಂತೇಳಿ. ಡಿಪ್ತೇರಿಯಾ ಅಂದ್ರೆ ಈ ಸಾಮಾನ್ಯವಾಗಿ ಗಂಟಿಗೆಲ್ಲ ಒಳಗಡೆ ಟಾನ್ಸಿಲ್ ಆಗಿ ಬಾವು ಬಂದು ಎರಡು ಕಡೆ ಗಂಟ್ಲು ಮಾರಿ ಆಗಿ ಉಸಿರಾಟ ತೊಗೊಳಕ್ಕಾಗಂಗಿಲ್ಲ, ನೀರು ಕುಡಿಯೋಕ್ಕಾಗಂಗಿಲ್ಲ, ಆಹಾರ ಸೇವನೆ ಮಾಡೋಕ್ಕಾಗಂಗಿಲ್ಲ, ಆಮ್ಯಾಗ ಉಸಿರುಗಟ್ಟು ಸತ್ತು ಹೋಗೋದು. ಸೊ ಇದು ಇವತ್ತಿನ ದಿವಸ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತೈದು ಮಕ್ಕಳು ನಾವು ಕಳ್ಕೊಂಡು ಕೂತಿದ್ದೀವಿ ಇವತ್ತು. ಅದು ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು. ಸೊ ಆ ಒಂದು ಲಸಿಕೆ ವಂಚಿತರಾಗಿ ಅದಕ್ಕಾಗಿ ನಾವು ಇವತ್ತಿನ ದಿವಸ ಪ್ರತಿ ಶಾಲೆಯಲ್ಲಿ ಟಿ ಡಿ ಲಸಿಕೆಯನ್ನು ಹಾಕ್ತಾ ಇದ್ದೀವಿ ನಾವು. ಒಂದನೇ ನಾಲ್ಕನೇ ತರಗತಿ ಮಕ್ಕಳು, ಐದನೇ ತರಗತಿ ಮಕ್ಕಳು, ಆಮೇಲೆ ಹತ್ತನೇ ತರಗತಿ ಮಕ್ಕಳಿಗೆ ಹದಿನಾರನೇ ವಯಸ್ಸಿಗೆ. ಸೊ ಈ ಒಂದು ಲಸಿಕೆಗಳು ಹಾಕುವ ಉದ್ದೇಶ ನಿಮ್ಮ ಒಂದು ಮಾರಕ ಕಾಯಿಲೆಗಳಿಗೆ ತುತ್ತಾಗ್ಬಿಡೋದು, ಸಾವಿಗೆ ಈಡಾಗ್ಬಿಡೋದು ಅಂತಕ್ಕಂಥದ್ದನ್ನು ಏನು ವಿಶ್ವ ಆರೋಗ್ಯ ಸಂಸ್ಥೆಯ ಕಾನ್ಸೆಪ್ಟ್ ಅದ, ಗುರಿ ಅದ, ಅದನ್ನು ನಾವು ಇವತ್ತಿನ ದಿವಸ ಆ ಒಂದು ಮಸು ಮಕ್ಕಳಿಗೆ ಲಸಿಕೆ ಕೊಡುವ ಮೂಲಕ ನಾವು ಕಾರ್ಯರೂಪದಲ್ಲಿ ತಂದು ಮಕ್ಕಳ ಒಂದು ಆರೋಗ್ಯ ಜೀವಗಳು ಉಳಿಸ್ತಾ ಇದ್ದಿದ್ದೆವು.
ಸೊ ಅದಕ್ಕಾಗಿ ಮಕ್ಕಳೇ, ತಾವು ಒಂದು ಲಸಿಕೆಯನ್ನು ಕಡ್ಡಾಯವಾಗಿ ಲಸಿಕೆ ಪಡೆಯಿರಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಆ, ಈ ಎಲ್ಲ ಇರ್ತಾವ. ಆ, ಅವು ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಸೈಡ್ ಮಾಡ್ತೇವೆ, ತಿನ್ನೋದೇ ಇಲ್ಲ. ಯಾಕೆ ಸೇವನೆ ಮಾಡೋದು? ಇವತ್ತು ಬೆಳ್ಳುಳ್ಳಿ ನಮ್ಮ ಹಿರಿಯರು ಎದಕ್ಕೆ ಬೆಳ್ಳುಳ್ಳಿ ಹಾಕ್ತಾರಪ್ಪ ಅಂತಂದ್ರೆ, ಅದಕ್ಕೆ ನಾವು ಈ ಬೆಳ್ಳುಳ್ಳಿ ಅಂದ್ರೆ ಕ್ಯಾನ್ಸರ್ಗೆ ಮಾರಕ ಕಾಯಿಲೆಗೆ ಮದ್ದತ್ತದು, ಅದು ಇದೆಯತ್ತ. ಸೊ ಅದಕ್ಕಾಗಿ ಏನಪ್ಪ ಅಂತಂದ್ರೆ ನಾವು ಈ ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದು. ಇವತ್ತು ಜೀರಿಗೆ, ಆಮೇಲೆ ಇವೆಲ್ಲ ಎಲ್ಲ ಒಂದು ಕಡೆ ಯಾಕೆ ಹಾಕ್ತಾರೆ ಜೀರಿಗೆ, ಕಸಕಸಿ? ನಮ್ಮದು ಈ ನಮ್ಮ ಶರೀರದಲ್ಲಿ ಆಹಾರ ಜೀರ್ಣತೆಗೆ. ಸೊ ಅರಿಶಿಣ ನಮ್ಮ ಒಂದು ದೇಹದಲ್ಲಿ ಆಂಟಿಬಯೋಟಿಕ್ ಹೆಚ್ಚಿಗೆ ಮಾಡ್ತದೆ, ರೋಗಾಣುಗಳು ಕೊಲ್ತಕ್ಕಂಥ ಶಕ್ತಿ ಅದ. ಸೊ ಅದಕ್ಕಾಗಿ ಮಕ್ಕಳೇ, ದಯವಿಟ್ಟು ಏನು ತಮ್ಮ ಆಹಾರ ಪದಾರ್ಥದಲ್ಲಿ ಮೇಲ್ಗಡೆ ಇರ್ತದ ಅದನ್ನು ಸೈಡ್ ಮಾಡ್ಲಾರ್ದೇ, ಹಾಳು ಮಾಡ್ಲಾರ್ದೇ ಎಲ್ಲ ಆಹಾರವನ್ನು, ಪೋಷಕಾಂಶಗಳನ್ನು ತಾವು ಸೇವನೆ ಮಾಡುವ ಮೂಲಕ ಒಂದು ಬಿಸಿ ಊಟದಲ್ಲಿ, ಏ, ಮನೆಯಲ್ಲೇ ಇರ್ಬೋದು ಅಥವಾ ಮನೆಯ ಒಂದು ಅಂಗಳದಲ್ಲಿ ತಾವು ಯಾವುದೋ ಒಂದು
ಆರೋಗ್ಯ ಇಲಾಖೆಯ ಬಹಳ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಇವತ್ತಿನ ದಿನ ಹದಿಹರೆಯದ ಮಕ್ಕಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಹಾಗೂ ಆ, ಆರು ಏಳು ಎಂಟನೇ ತರಗತಿಯಲ್ಲಿ ಓದುತ್ತಿರ್ತಕ್ಕಂಥ ಆ- ಆರು ಏಳು ಆಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮ ಬಹಳ ಮಹತ್ವಪೂರ್ಣವಾದಂಥ ಮತ್ತು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವಾಗಿದೆ.
ವಿಶೇಷವಾಗಿ ತಮ್ಮ ಶಾಲೆಯಲ್ಲಿ ಹದಿಹರೆಯದ ಮಕ್ಕಳದ ಆರೋಗ್ಯ ಕ್ಷೇಮ ದಿನಾಚರಣೆಯ ಕಾರ್ಯಕ್ರಮ. ಈ ಒಂದು ಶಾಲೆಯಲ್ಲಿ ವಿಶೇಷವಾಗಿ ಒಂದು ಸೀಮಂತ ಕಾರ್ಯಕ್ರಮ ಜೊತೆಗೇನೆ ಮಕ್ಕಳಿಗೆ ಕೂಡ ಆರೋಗ್ಯ ಕ್ಷೇಮ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮಕ್ಕಳೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಮುಖ್ಯ ಗುರುಗಳು ಹಾಗೂ ಕಾರ್ಯಕ್ರಮಕ್ಕೆ ಬಲ ತುಂಬಿರ್ತಕ್ಕಂಥ ಗೌರವಾನ್ವಿತ ಗುರುವೃಂದದವರು, ಗುರುಮಾತೆಯರು, ಇಲ್ಲಿ ಮೂರು ಪಿಲ್ಲರ್ಗಳದಾವ. ಒಂದು ಮೂರು ಮುತ್ತು ರತ್ನ ಹವಳ ಅಂತೇಳಿ ನಮ್ಮ ಮುಖ್ಯ ಗುರುಗಳು ಪತ್ರಿಕಾ ಮಾಧ್ಯಮದಲ್ಲಿ ನಾನು ಸದಾ ನೋಡ್ತಾ ಇದ್ದ ನಮ್ಮ ಬಂಡೆ ಸರು, ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದಿರ್ತಕ್ಕಂಥ ನಮ್ಮ ಹೊಸೂರು ಸರು, ಹಾಗೆ ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತಕ್ಕಂಥ ಗುರುಗಳು, ವಿಶೇಷವಾಗಿ ಇಲ್ಲಿ ಒಂದು ವಿಭಿನ್ನತೆ, ವೈವಿಧ್ಯತೆಯಲ್ಲಿ ಏಕತೆ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದು ನೀವೆಲ್ಲ ಪುಣ್ಯ ಮಾಡಿರತ್ತೆ ಅನಿಸ್ತದೆ ನನಗೆಲ್ಲ ಒಂದು ಕಡೆ. ಯಾಕಂದ್ರೆ ಇಂಥ
ಅದರಿಂದ ಪ್ರತಿ ಸೋಮವಾರಕ್ಕೊಮ್ಮೆ ನಿಮ್ಗೆಲ್ಲರೂ ಟಾ ಗುಳ್ಗಿ ತಗೋರಿ ಅಂತ ಹೇಳಿ ಒಂದು ಮಾತ್ರೆಗಳು ಕೊಟ್ಟದ, iron and folic acid tablet ಅಂತ ಹೇಳ್ಕಿರಂದು. ಅವು ಅವು ಪ್ರತಿ ಸೋಮವಾರ ಎಲ್ಲರೂ ತಗೋರಿ. ಮತ್ತೆ ಎಲ್ಲರೂ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಎಲ್ಲರೂ ವೈಯಕ್ತಿಕ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಿ ಇದು ಮಾಡಬೇಕು. ಯಾಕೆ ಊಟ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು? ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಬೇಕು. ಮತ್ತು ಅದರಲ್ಲಿ ಹೆಣ್ಮಕ್ಳು.